ಬ್ಲೇಸರ್ ತೊಗೋಬೇಕೋ ಬ್ಯಾಡೋ ತೊಗೋಬೇಕೋ ಬ್ಯಾಡೋ ಅನ್ಕೊಂತ ಅನ್ಕೊಂತ ಆಯ್ತಲ್ರಿ. ಈಗ ಹೊಂಟರಿಪ್ಪ ತೊಗೊಂಬರ್ಬೇಕಂತ ಹೇಳಿ ಸುಮನಾರು ಅಲ್ಲಿ ಹೋಗಿದ್ರೆ ಎಸ್ ಎಂ ಕೃಷ್ಣ ನಗರಕ್ಕೆ ಟಿಜೋರಿ ಪಲಂಗ್ ಗಿಲಂಗೆಲ್ಲ ನೋಡ್ಕೊಂಬರಕ್ಕೆ. ಆಮ್ಯಾಗ ಎಲ್ಲ ತಮನ್ನ ಅಂತೂ ಈಗ ಸ್ಕೂಲಿಂದ ಬಂದಾಳೆ. ಏನು ಹೋಗ್ಬರೋಣ
ಹ್ಮ್ ಟೈಮ್ ಬರಲ್ಲ.
ಏನು ಸಾನ್ಯಾ ಬರೋ ಮಟ್ಟ ವೇಟ್ ಮಾಡೋಣ
ಏ ಬ್ಯಾಡ ಬರ್ರಿಪ್ಪ, ಆರು ಗಂಟೆ ಬರ್ತಾಳ.
ಹೋಗೋಣ ನೋಡ್ರಿ.
ಹ್ಮ್
ಹಂಗಂದ್ರೆ ಪಟ್ ಪಟ್ ಹೋಗೋಣ, ಹೋಗಿ ತೊಗೊಂಬರೋಣಂತೆ. ಮತ್ತೇನು ಕೆಲಸ ಅಲ್ರಿ ನಮ್ದು ಅಲ್ಲಿ ಹುಬ್ಳಿ ಒಳಗೆ ಹೋಗೋದು, ಬ್ಲೇಸರ್ ತೊಗೊಳೋದು, ಸೀದಾ ಬರೋದು.
ಇದೊಂದು ಪೊಣ್ಸ್ಕೊಂಬರ್ಬೇಕು ಒಂದು ಸರ.
ಏನು ಇದನ್ನು ಸರ ಅದ ಇದನ್ನ ಹೋಗಿ ಈಗ ಪೊಲ್ಸ್ಕೊಂಬರ್ಬೇಕು
ಹ್ಮ್ ಪೊಣಸ್ಕೊಂಬರ್ಬೇಕಪ್ಪ ಅದು.
ನೋಡಿ ಹಂಗಂದ್ರೆ.
ಅದು ಮೊನ್ನೆ ಗನಿ ಮದ್ವೆಗೆ ಹೋಗೋ ಮುಂದೆ ಅದು ಹರಿದು ಬಿಡ್ತ.
ಹ್ಞೂ
ಅಲ್ಲಿ ಮದುವೆಗೆ ನಮ್ಮ ದೊಡ್ಡಮ್ಮ ನಾವೆಲ್ಲ ಕುತ್ಕೊಂಡು ಪೊಣ್ಸಿದ್ವಿ ಇದನ್ನ. ಇದಾದ್ರ ಸರಿಯಾಗಿಲ್ಲ ಇದು. ಅದು ಹಿಂದೆ ಗೊಂಡೆ ಕಟ್ಟಿ ಕೊಡ್ತಾರ ಅವ್ರು.
ಅವರ ಭಾರಿ ಮಸ್ತ್ ಪುನಸ್ತಾರ ಅವ್ರು. ಆಮ್ಯಾಗ ಭಾಳ ಫಾಸ್ಟ್ ಪುನಸ್ತಾರ ಅವ್ರು, ನಿಮ್ಮಂಗೆ ಸ್ಲೋ ಪುನ್ಸಂಗಿಲ್ಲ
ಹ್ಮ್ ಅದಕ್ಕೆ.
ಅವ್ರನ್ನಾಗ ನೋಡಿ.
ಹ್ಮ್ ತಾಜ್ ನಗರ್ಲಿಂತ್ರ ನಾವು ಸಾಯಿ ನಗರಕ್ಕ ನಡ್ಕೊಂತ ಬಂದಿರಪ್ಪ. ಇಲ್ಲಿ ಬಂದ್ಮೇಲೆ ಒಂದು ಆಟೋ ಸಿಕ್ತು. ಈಗ ಆಟೋ ಕುಂತೀವ್ರಿಪ್ಪ ನಾವು. ಟೈಮ್ ಆಗಲೇ ಐದು ಗಂಟೆ ಆತ್ರಿ. ಇನ್ನೊಂದ್ ತಾಸಿಗೆ ಅಂದ್ರೆ ಸಾನಿಯಾ ಬರ್ತಾಳ. ಆಕೆ ಬಂದ್ರು ಹುಬ್ಳಿ ಬರ್ತಿದ್ದಲ್ ಬಿಡ್ರಿ, ಯಾಕಂದ್ರೆ ಹೋಮ್ವರ್ಕ್ ಸಿಕ್ಕಾಪಟ್ಟೆ ಇರ್ತಾವ್ರಿ. ಹಂಗ ಒಲ್ಲೆ ಅಂತ ನಾವು ಹೊಂಟಿವಿ ನೋಡ್ರಿ. ಈಗ ಅದ ಅಂಗಡಿ ಹೋಗ್ರಿ, ಸಿಬಿಟ್ ಒಳಗೈತಲ್ಲ ಅಲ್ಲಿ.
ಹ್ಞೂ ಅದ ಅಂಗಡಿ ತೋರಿಸಿರ್ತಾವು.
ಅಲ್ಲೇ ಚಲೋ ಸಿಗ್ತಾವಲ್ಲ.
ಹಂಗೆ ಅಂಗಡಿ ಭಾಳ ಅದಾವು.
ಹಾ
ಅಲ್ಲಿ ತೊಗೊಂಡೇವಲ್ಲ ಈಗ ಕ್ವಾಲಿಟಿ ಅದು ಚಲೋ ಇರ್ತಾವ ಅದೇ ಅವು.
ಹ್ಮ್ ನೋಡೋಣ, ಒಂದ್ ಬಿಟ್ಟು ಎರಡು ಅಂಗಡಿ ಹುಡುಕ್ಯಾಡಣ.
ಹ್ಞೂ
ಆ ಅಂಗಡಿ ಚಲೋ ಆತಂದ್ರ ಆ ಅಂಗಡಿ ತೊಗೊಂಡಾನ.
ಇಲ್ಲಾಂದ್ರೆ ಮತ್ತೆ ಬೇರೆ ಅಂಗಡಿ ನೋಡೋಣಂತೆ.
ಹ್ಮ್
ನೋಡಿದ್ರೆ ರೇಟ್ ಅದು ಎಲ್ಲ ಅನ್ಬೇಕಲ್ಲ, ರೇಟು ಹೊಂದಿರ್ಬೇಕು, ಚಲೋ ಕ್ವಾಲಿಟಿನೂ ಇರ್ಬೇಕು.
ಅದ ನಮಗ್ ಬಟ್ಟೆನೂ ಹೊಂದ್ಬೇಕ, ಕಲರ್ ಹೊಂದ್ಬೇಕ, ಹೌದಲ್ಲ?
ಹ್ಞೂ
ಇನ್ ಇನ್ನೂ ಇಲ್ಲ
ಏನೂ ಇಲ್ಲ.
ಇಲ್ಲ ಇನ್ನ. ನಾವಂತ್ರ ಸಿಬಿಟಿಗ್ ಬಂದಿವ್ರಿ ಈಗ. ಸಿಬಿಟಿಗ್ ಬರೋದ್ರೊಳಗ ನೋಡ್ರಿ ಇಲ್ಲಿ ಬಳೆನ ಕಾಣ್ತಾವ್ರಿ ಬರೀ ಎಲ್ಲಿ ನೋಡಿದ್ರಲ್ಲಿ ಮಸ್ತ್ ಮಸ್ತ್ ರೀ. ಇವ್ ಹೆಂಗ ಅಂತ ಹೇಳಿದ್ರ ನೂರ್ ರೂಪಾಯಿ ಒಂದ್ ಸೆಟ್ ರೀ ಇವು. ಯಾವ್ದಾರ ತಗೋರಿ ನೂರ್ ರೂಪಾಯಿ ಸೆಟ್. ಇಲ್ಲೊಂದ್ ತರ ಅದಾವು, ಇಲ್ಲೊಂದ್ ತರ ಅದಾವು, ಜುಮ್ಕಿ ಅದಾವು. ಈಗ ಆಮೇಲೆ ಸೀಸನ್ ಏನಂತಂದ್ ಹೇಳಿದ್ರ ಕಡ್ಲಿ ಗಿಡದ ಕಡ್ಲಿ ಗಿಡ ಎಲ್ ಬೇಕು ಅಲ್ಲಿ ಹಚ್ಚಿ ಬಿಡ್ತಾರ.
ಚಲೋ
ಬಂದಿರ್ಪ ನಾವು ನಮ್ ಗನಿಗೆ ಇದನ್ ತಗೊಂಡಿದ್ವಲ್ರಿ ನಾವು ಶೇರ್ವಾನಿ ಅದ ಅಂಗಡಿ ಒಳಗರಿ. ಈಗ ಇಲ್ಲ ಐತ್ ನೋಡ್ರಿ. ಇದು ಬ್ಲಾಕ್ ಸೂಟ್ ಅನ್ರಿ ಇದು.
ಸೂಟ್ ಇದೆ. ಹ್ಞೂ
ಇದು ಶೇರ್ವಾನಿ, ಇವೆಲ್ಲ ಶೇರ್ವಾನಿ, ಇದು ಒಂದ ಸೂಟ್.
ಫೈನಲ್ ಕ್ಯಾ ಬೋಲ್ತೆ
ಎರಡ ಕೈ ಹಾಕ್ರಿ.
ಹಂಗದ?
ಹ್ಮ್ ಮಸ್ತ್ ಆಯ್ತು.
ಹ್ಞೂ
एक दो तीन इससे डार्क ही मिलता ओनली।
ಇದೊಂದು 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 ಮೂರು ಕಲರ್ ಅದಾವ್ರಿ ಈಗ. ಇಲ್ಲೊಂದು ಕಲರ್.
ಇದೊಂದು ತೊಗೊಂಡೈತಿ.
ಹ್ಞೂ,
पीस जरा डार्क
ಇದಕ್ಕಿನ್ನ ಸ್ವಲ್ಪ ಡಾರ್ಕ್ ಐತದ ಅಷ್ಟ.
ಹ್ಞೂ
ಹ್ಞೂ,
ಇದು ಸಿಂಗಲ್ ಬಟನ್ ಐತಿ, ನಮಗೆ ಬೇಕಾ ಡಬಲ್ ಬಟನ್.
ಡಬಲ್ ಬಟನಿಂದ ಇಲ್ಲಿ ತಳಗ ಹಾಕಿರೋ ಡಬಲ್ ಬಟನ್ ಅದಾವ ನೀವು.
ಹ್ಞೂ
ಹ್ಞೂ, ಇಲ್ಲಿ ಡಬಲ್ ಬಟನ್ ಅದಾವ.
सिंगल बटन का डबल बटन में इतने से तीन है,
ಏನಿದು?
ಇಲ್ಲಿ ತಳಗದಲ್ಲ ಇವು, ಇದು ಒಂದು ಅದೊಂದು, ಮೂರು ಡಬಲ್ ಬಟನ್.
एक दो तीन।
ಇದು ಕಲರ್ ಚಂದ ಐತಿ, ಸ್ವಲ್ಪ ಲೂಸ್ ಆಗೈತಿ ಇದು.
ಹ್ಞೂ ಫಿಟ್ಟಿಂಗ್ ಬಂದಿರ್ಬೇಕು ಇನ್ನು, ಅಂದ್ರೆ ಚಲೋ ಕಾಣ್ತದೆ.
ಹ್ಞೂ, ಫಸ್ಟ್ ಟೈಮ್ ಫಿಟ್ಟಿಂಗ್ ಇತ್ತದ, ಆರ್ ಸಿಂಗಲ್ ಬಟನ್ ಅದ.
ಹ್ಞೂ ಹ್ಞೂ ಅದ ಬ್ಲೇಸರ್ ಏನು ಸರಿ ಅನ್ಸಲ್ದ ಅದು.
ಹೌದಾ?
ಹ್ಞೂ ಹ್ಞೂ
ಅದು ಬೇರೆ ನೋಡತ್ತೀರ? ನೋಡ್ರಿ ನೋಡ್ರಿ, ಭಾಳ ಇವು ಅದಾವ್ರಿ ಇಲ್ಲಿ. ನಿಮ್ಗೆ ಯಾವ್ದು ಬೇಕು ತಗೋರಿ.
ವೆರೈಟಿ ಅದಾವು, ಚಲೋ ಅದಾವು, ಕ್ವಾಲಿಟಿ ಅದಾವು.
ಹ್ಞೂ, ಯಾವ್ದು ಬೇಕು ತಗೋರಿ ನೀವು.
ಆಲ್ಮೋಸ್ಟ್ ಹುಬ್ಳಿ ಒಳಗೆ ಅಂಗಡಿ ಹೆಸರು ಭಾಳ ಐತಿ ಅನಮ್ ಅಂತ ಹೇಳಿದ್ರೆ.
ಹೌದು.
ऐसा कॉम्बिनेशन डालो,
ಇಷ್ಟೆಲ್ಲ ಹೇಳಿದ್ಮ್ಯಾಗತ್ತಲ್ಲ ಅವ್ರು ಸ್ವಲ್ಪ ಕಡಿಮೆ ಮಾಡ್ತಾರೆ ರೇಟ್ ನಮಗೆ.
ऐसा मैचिंग करके ग्रैंड जरा।
ಹಾಂ,
ಹ್ಞೂ
वाइट होना तो वाइट भी मिलता है इसमें सेम, लेकिन जरा क्रीम थोड़ा क्या शाइन रहता, लुक लगता।
ವೈಟ್ ನಕ್ಕು ये है देखो जैकेट में
ಈ ಜಾಕೆಟ್ ಚೆನ್ನಾಗಿದೆ.
इस टाइप इस टाइप मिलेगा ये अच्छा जैकेट है
वो कर को नहीं, अभी कलर्स कॉम्बिनेशन बहुत है तुमने इससे बोले तो वाइट डालो, मस्त है,
ಅದು ಹಿಡ್ಕೊಂಡ್ ನೋಡ್ರಿ ಅದನ್ನ.
ವೈಟ್.
बहुत
ಹ್ಞೂ
ಅರೆ, ಇದನ್ನ ಹಿಡ್ಕೊಂಡ್ ನೋಡ್ರಿ, ಸರಿ ಇಲ್ಲ ತಮ್ಮನ್ನ.
सरल। क्रीम को ना तो भी रखो, देखो
ಈ ಕ್ರೀಮ್
ಹಂಗ ಹಿಡ್ಕೊಂಡ್ ನೋಡ್ರಿ ಈಗ ಅವ್ರು ಇಟ್ಟಾರಲ್ಲ, ಹಂಗ ಹಿಡ್ಕೊಂಡ್ ನೋಡ್ರಿ.
मैचिंग
ಹಿಂಗಂದೇನ?
पूरा सेट जैकेट के साथ ऐसा पकड़ दिया,
ಫುಲ್ ಸಟ್ಟರಿ ಜಾಕೆಟನ್.
ಹಿಂಗಂದೇನು
ऐसा रखो बोलना, दोनों मिला को ऐसा पकड़ो।
ಹ್ಞೂ, ಹಂಗೆ ಹಿಡ್ಕೊಂಡು ಮೈಗೆ ಹಚ್ಕೊಂಡ್ ನೋಡ್ರಿ. ಹ್ಞೂ
ಹಿಂಗಂತೇನ?
ಹ್ಞೂ ಸರ್ಕ. ಹ್ಞೂ,
ನಂಗೆ ಸರಿ ಅನ್ಸೈತಿ ಅಲ್ಲ, ನಾ ಸ್ವಲ್ಪ ಬ್ಲ್ಯಾಕ್ ಅದನಲ್ಲ, ನಂಗೆ ಸರಿ ಅನ್ಸಂಗಿಲ್ಲ ಇದು.
ತಡ್ರಿ ನೋಡೋಣ, ಬ್ಯಾರೆ ಬ್ಯಾರೆ ನೋಡೋಣ ತಡಿ.
ಹ್ಞೂ ಇದು ಸೂಪರ್ ಇದೆ ಕಲರ್.
ಇದು ಜಾಕೆಟ್ ಸೂಪರ್ ಐತೆ, ಮಸ್ತ್ ಐತೆ.
ಹ್ಞೂ
देखो तुमने बहुत साल से देखो कॉम्बिनेशन अलग अलग है, इसका है कलर है, ये भी अच्छा लगता है कलर
ಹ್ಞೂ,
ಭಾಳ ಡಾರ್ಕ್ ಅದ ಕಲರ್ ಅಲ್ಲ ಅದು.
ಡಾರ್ಕ್ ಚಂದ ಕಾಣ್ತಾವ.
इसको, लेकिन क्या फुल वाइट डालना बहुत गेटअप लगता है क्या तो उसका मैचिंग में है वो सोचो।
ಹ್ಞೂ,
ये जरा क्या मीडियम कलर है सबसे,
अभी इससे कौन सा था अंदर जुब्बा
इससे क्रीम और वाइट दोनों है ऑप्शन है, तुम्हें क्या पहनते हो दोनों भी चलता।
चलता नहीं इसे क्रीम भी चलता, व्हाइट भी चलता।
वाइट को लेकिन ज़रा डिसेंट लगता, अच्छा लगता।
ಹ್ಞೂ
ನಮ್ಮ ಮನೆಯವರು ನಾವು ಸೀರೆ ನೋಡಾಕತ್ತೀನಿ ಅಂದ್ರೆ ಬೈತಾರ, ಎರಡು ತಾಸು ನೋಡಿ ಒಂದು ಸೆಲೆಕ್ಟ್ ಮಾಡ್ತೇನೆ ಅಂತೇಳಿ. ಇವ್ರು ಬಂದಾಗ ಸುಟ್ಟು ನೋಡಾಕತ್ತಾರ, ಅದನ್ನ ತಗೋಬೇಕು ಇದನ್ನ ತಗೋಬೇಕು ಅಂತೇಳಿ.
ನಾನು ನಿಮಗೆ ಟೈಮ್ ನಾನು ನಿಮಗೆ ಟೈಮಿಂಗ್ ಮಾಡಿಯಲ್ಲ, ನಿಮಗೆ ನಾ ಟೈಮಿಂಗ್ ಮಾಡಿಯಲ್ಲ.
ಫೈನಲಿ ಹಾ ಇಲ್ಲೇ ಹೇಳಿದ್ರಿ ಅವ್ರು.
ಸಲಾಮ್ ಅಲೈಕುಮ್. ಮತ್ತೆ ಪ್ಯಾಂಟ್
ಹ್ಞೂ ಅಲ್ಲಿ
ಒಂದು ಡ್ರೆಸ್ ಸೆಲೆಕ್ಟ್ ಮಾಡ್ಯಾರ, ಮತ್ತೆ ಈಗ ಇಲ್ಲಿ ಪ್ಯಾಂಟ್ ತೊಗೊಳತ್ತಾರ್ರಿ. ಸ್ಟಿಚಬಲ್ ಏನ್ರಿ ಇವು?
ಸಿಸ್ಟಮ್ ಅಂದ್ರೆ ಜಸ್ಟ್ ಹಿಂಗೆ ಹೀಸ್ತಾವೆ ಹಿಂಗೆ.
ಅದ
ಹೌದು, ಅಂದ್ರೆ ಹೇಳಾಕ ಕುಂದ್ರಾಗೆಲ್ಲ ಕರೆಕ್ಟ್ ಆಕತ್ತೆ.
ಪರ್ಫೆಕ್ಟ್ ಆಕಾವ್.
ಕರೆಕ್ಟ್.
ಹ್ಮ್ ಅಲ್ಲೊಂದು ಪ್ಯಾಂಟ್ ತಗೊಂಡಿವಿ. ಆಮೇಲೆ ಇಲ್ಲಿ ಮತ್ತೆ ಬೆಲ್ಟ್ ತೊಗೊಳಕತ್ತೀವ್ರಿ.
इसका तुम्हारे से लाओ
ಬೆಲ್ಟ್ ಅಂತ ನೋಡ್ರಿ ಎಷ್ಟ್ ಚಂದ ಅದಾವು, ಡಿಸೈನ್ ಡಿಸೈನ್ ಅದಾವು.
जनता
ಆಮೇಲೆ ಇಲ್ಲಿ ನೋಡ್ರಿ ಮಸ್ತ್ ಅದ ನೋಡ್ರಿ ಬೆಲ್ಟ್, ಒಂದಕಿನ ಒಂದ್ ಚಂದ ಅದಾವ. ಇವು ಬೆಲ್ಟ್ ಏನ್ ಇಲ್ಲಿ ಇಟ್ಟಿರತಮ್ಮ ನಾವು ಅಷ್ಟು. ಹೌದ,
ये फैंसी
ಶೂ ತಗೊಳಕ್ ಬಂದಿವ್ರಿ ಮತ್ ನಾವು.
ये लेस का तो पूरा फैंसी
ಇಲ್ಲದಾವ ಫ್ಯಾನ್ಸಿ
देखो ले लेस के है, लेस के है, लेस के बहुत होने के विदाउट लेस के।
ಬ್ಲಾಕ ಬೇಕಲ್ಲ ನಿಮಗೀಗ?
ಹ್ಞೂ ನೀವು ಟ್ವೆಲ್ ತೊಗೊಳೋದ?
ಕೈಸಾ है? हाँ, एक सौ बीस। कलर है क्या उसमें? नहीं। नहीं है। किस कलर?
ಏಕ್ ಸौ बीस इक्कीस ಕಲರ್.
ಬರಲ್ಲ.
ಸಂಜೆ ಒಂದು ಮಾರ್ಕೆಟ್ ಫೋಟೋ ಅಷ್ಟು ನೋಡು.
ಸಂಜೆ ಮುಂದ ಅಂತ್ರ ಅಷ್ಟಾಲ್ ಬಿಡ್ರಿ, ಯಾವಾಗಾರ ಬರ್ರಿ, ರಶ್ ಇರ್ತೈತಿ.
ಹ್ಞೂ Any time.
ಹ್ಮ್ ಸಂಜೆ ಮುಂದೆ ಇನ್ನೂ ಆಕತಿ ಜಾಸ್ತಿ.
ಹುಬ್ಬಳ್ಳಿ ಮಾರ್ಕೆಟ್ ನೋಡ್ರಿ, ಎಲ್ಲಿ ಮಠ ನೋಡ್ತೀರಿ ಅಲ್ಲಿ ಮಠ ಬರ್ರಿ, ಗಾಡಿನ ಗಾಡಿ, ಮಂದಿನ ಮಂದಿ. ನಾವು ಸುಮಾರು ಮಾರ್ಕೆಟಿಗೆ ಬಂದ್ರೆ ನಮಗೊಬ್ಬರ ಬೆಟ್ಟ ಹಾಕಾರ ನಮ್ಮ ಸಬ್ಸ್ಕ್ರೈಬರ್.
ಹಾ ಹೋಗ್ತಾರಂತ ಅವ್ರು.
ಹ್ಞೂ ಗೊಬ್ಬರ ಗೊಬ್ಬರ ಭಾರಿ ಐತಿ ಅವ್ರೆ. ಈಗ ನಾ ಅಪ್ಪ ಕಲ್ಸ ಹೋಗೋಣ ನಡಿ ಹಂಗಂದ್ರೆ. ಹುಬ್ಳಿಗೆ ಬಂದ್ರೆ ಎಲ್ಲ ಕೆಲಸ ನನ್ನ ಪಕ್ಕ ನೋಡ.
ಹೌದ್, ಮತ್ತೆ ಎಲ್ಲ ಇರೋದ ಹುಬ್ಳ್ಯಾಗ ಅಲ್ಲ.
ನೀವೇನಂತೀರಿ ಗೊತ್ತ, ನಾ ಫಸ್ಟ್ ಬರ್ಬೇಕಾರೆ ನಮಗೇನು ಬೇಡ, ನಾವೇನು ತೊಗೊಳಂಗಿಲ್ಲ ಅಂತೀರಿ ನೀವು.
ಈಗ ತಗೊಳಂಗಿಲ್ಲ.
ಇಲ್ಲಿ ಬಂದಾಗ ತೊಗೊಂಡಿಲ್ಲ ಏನೀಗ?
ಏನ್ ತಗೊಂಡಿರಪ್ಪ? ನಿಂದ ಆತಲ್ಲ ಈಗ. ಏನ್ ತಗೊಂಡಿವಿ?
ಎಲ್ಲಿ ಹೋಗೋಣ, ಅದು ಇದು ಮಾಡಕ್ ಹೋಗೋಣ
ಹಾ, ಸರ ಕೊಡ್ಸ್ಕೊಂಬರೋಣ ಹೋಗಿ.
ಗೌರ್ಮೆಂಟ್ ಸರ
ಹಾ,
ಅವ್ರು ಭಾರಿ ಫಾಸ್ಟ್ ಇದು ಮಾಡ್ತಾರೆ ಬಿಡ.
ಮಸ್ತ್ ಮಾಡು
ಹ್ಞೂ
ಬಾ.
ಸಾನ್ಯಾ ಬಂದು ಏನು ಭಯಾಕತ್ತಾಳು, ಏನು ಮಾಡಾಕತ್ತಾಳು? ಹಾಂ ಸುಮ್ಮನೆ ಸಾನ್ಯಾ ಬಂದು ಭಯ ಆಗ್ತಾಳಣ್ಣ ಎಲ್ಲಿಗಾರ ಅಂತೇಳಿ.
ಹೇಳ ಬಂದು. ಹಾ,
ಹುಬ್ಳಿ ಮಾರ್ಕೆಟ್ ಮಸ್ತ್ ನೋಡ್ರಿಪ್ಪ. ನಾವು ಭಾಳ ಟೈಮ್ ಹೇಳಿ ಹುಬ್ಳಿ ಮಾರ್ಕೆಟ್ ಹಂಗೆ ಹಿಂಗೆ ಅಂತೇಳಿ, ಹೌದಲ್ಲ? ನಮ್ಮ ಹುಬ್ಳಿ ಮತ್ತೊಂದು ಹೆಸರು ಐತಿ ಛೋಟಾ ಮುಂಬೈ ಅಂತೇಳಿ.
ಛೋಟಾ ಮುಂಬೈ.
ಛೋಟಾ ಮುಂಬೈ, ಬಡಾ ಮುಂಬೈ.
ಇದೆ.
ಹ್ಞೂ ಹ್ಞೂ ಬಾಳೆನೆಲ್ಲಿ ಬರೋದನ್ನ ಪಪ್ಪಟ್. ನಿಮ್ಮ ಮತ್ತೆ ಶಾಪಿಂಗ್ ಮಾಡ್ಬೇಕನ?
ಶಾಪಿಂಗ್ ಏನಿಲ್ಲ.
ಏನಿಲ್ಲ, ತರಕಾರಿ ಗಿರ್ಕಾರಿ ಏನ್ರ? ಹಂಗಂದ್ರೆ ನಾವೀಗ ಸೀದಾ ಹೋಗೋದು ಬೇಡ, ಇಲ್ಲೇ ಹೋಗೋಣ ಶಾರ್ಟ್ಕಟ್. ಇಲ್ಲೇ ಬಾ ಹಂಗಂದ್ರೆ, ಸೀದಾ ಶಾರ್ಟ್ಕಟ್. ಹೆಂಗದ ವಾಸನೆ ಇಲ್ಲಿ? ಯಾಕೆ ಹೇಳ? ಇಲ್ಲಿ ನೋಡ್ರಿ ಹೆಂಗದ ಹೂವಿನ ಮಾರ್ಕೆಟ್, ಖತರ್ನಾಕ್ ಮಾರ್ಕೆಟ್ ಇದು ಹುಬ್ಳಿ ಒಳಗೆ ಫೇಮಸ್ ಮಾರ್ಕೆಟ್. ನಿಮಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಸರ ಸಿಗ್ತಾವು. ಆಮ್ಯಾಗ ಮದುಮಕ್ಳಿಗೆ ಹೇಳಿ ಇಲ್ಲಿ ಅಡಿ ಮಾಡಿಸ್ತಾರೆ ನೋಡ್ರಿ ಯಾವ ಪರಿ ಅದಾವ. ಹುಬ್ಬಳ್ಳಿ ಒಳಗೆ ಐತಲ್ರಿ ಇಂಥ ಹೂವಿನ ಮಾರ್ಕೆಟ್ ಮತ್ತಲ್ಲಿ ಸಿಗಂಗಿಲ್ಲ. ಆ ಪರಿ ಎಲ್ಲ ಹೂ ಸಿಗ್ತಾವ ನಿಮಗೆ ಇಲ್ಲಿ. ಈಗ ಮುನ್ನೊಂದಿಲ್ಲ ಆರ್ಡ್ರೆ.
ಹೌದಾ?
ಹ್ಞೂ ಮತ್ತೆ ಇದೇ ಮಾರ್ಕೆಟ್ ಅಲ್ಲ, ಹೂವಿನ ಮಾರ್ಕೆಟ್ ಅಂತಂದ್ರೆ ಫೇಮಸ್ ಇದೆ ಹುಬ್ಬಳ್ಳಿ ಒಳಗೆ. ಹೂವಿನಕ್ಕಿಂತ ವಾಸನೆ ಐತಿ ಘಮ್ ಅಂತೇಳಿ, ಹೌದಿಲ್ಲ? ಹೌದಾ? ಬರ್ರಿ ಈಗ ನಾವು ಮುಂದೆ ಹೋಗ್ಬೇಕು. ಮುಂದೆ ಹೋದ್ಮ್ಯಾಗ ಅಲ್ಲಿ ಸರ ಪೋಣಿಸ್ಕೊಂಡು ಮತ್ತು ಸ್ವಲ್ಪ ನಾವೇನು ತೊಗೊಂಡಿಲ್ರಿ ಶೇರ್ವಾನಿ, ಆ ಪ್ಯಾಂಟಿಂದ ಫಿಟ್ಟಿಂಗ್ ಮಾಡಿಸ್ಕೊಂಡು ಮತ್ತೆ ಹೋಗ್ಬೇಕು ಮುಂದೆ ನಾವು. ಹಾಂ, ಕುಲ್ಲ ಹೂ ಎಲ್ಲದಕ್ಕಿಂತ ಹೆಚ್ಚಿಗೆ ಐತಲ್ಲ ಇಲ್ಲ ಆಕೈತಿ ಫ್ರೆಶ್.
ಫ್ರೆಶ್.
ಹ್ಞೂ ಯಾಕಂದ್ರೆ ಇಲ್ಲಿ ತರಕಾರಿ ಆಗಲಿ, ಹಣ್ಣಾಗಲಿ, ಫೋಟೋ ಫ್ರೇಮ್ ಆಗಲಿ, ಏನು ತೊಗೋಬೇಕಂದ್ರೆ ಇಲ್ಲೇ ಬರ್ಬೇಕು.
ಗಾಡಿ ಜಗಳ.
ಗಾಡಿ ಅಲ್ಲ, ಗಾಡಿ ಭಾಳ ಮಸ್ತ್.
ನಾನು ಕೊಟ್ರೆ ಕೊಡ್ಲಿ.
ಅವೇನು ಸಂಜೆ ಮುಂದೆ ಇರ್ತಾರಲ್ಲ ಅವ್ರು
ಏ ಇರ್ತದ್ರಿ.
ಒಂದ್ಸರ. ಎಲ್ಲಿ ನೋಡ್ರಿ ಎಳಿಗಿ ತವೆ ಎಲ್ಲ ಟೋಟಲಿ ಮಾರ್ಕೆಟ್.
ಮತ್ತೆಲ್ಲ ಒಲಿ.
ಹ್ಞೂ ಒಲಿ, ತವೆ, ಲತ್ತಿಗುನಿ, ಆಮ್ಯಾಗ ಶಾಂಡಿಕರಿ ಅಂಥವು ಐಟಮ್ಸ್, ಬಾಳ್ಗಿ, ಮಿರ್ಚಿ ಬಜ್ಜಿ ಮಾಡೋ ಬಾಳ್ಗಿ ಎಲ್ಲ ಸಿಗ್ತಾವ ನೋಡಿ ಇಲ್ಲಿ. ಇದು ಸಿಗೋದಿಲ್ಲ ಅನ್ನಂಗಿಲ್ಲ. ಸುಣ್ಣ ಐತಿ ಇನ್ನೂ ಮಟ. ಎಲ್ಲೇ ಬಂದು ಲಾಸ್ಟ್ ಟೈಮ್ ನಾವು ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗ್ತದ ಎಲ್ಲ ಅಂತೇಳಿ ಈಗ ಫ್ಲ್ಯಾಶ್ ಆತ. ಹ್ಞೂ ಹಿಂಗೆ ತಳಗದ, ಹಿಂಗೆ ತಳಗ ಹೋದ್ರೆ ಅಲ್ಲಿ ಎಲ್ಲ ಅಂಗಡಿ ಅದಾವ ಅವು. ಲಾಸ್ಟ್ ಟೈಮ್ ನಾವು ಬಂದಿದ್ವಿ ಗೊತ್ತನ ಪಟ ಹತ್ರಕ್ಕೆ,
ಹ್ಮ್ ಹ್ಮ್
ಪಟ ಪಿರ್ಕಿ ತಮ್ಮದಲ್ಲ ಅಲ್ಲೇ ಮುಂದಾಗ.
ಹ್ಮ್ ಅಲ್ಲೇ ಐತ್ರಿ ಅದು.
ಹ್ಞೂ ಅಲ್ಲೇ ಆಗ ಬೇಕ್ರಿಪ್ಪ, ಈಗ ಸಂಜೆ ಆಗೈತಿ. ಸಂಜೆ ಟೈಮ್ದಾಗ ಅವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಸುಮ್ಮನೆ ಇದ್ರೆ ನೀವು ಪುಣ್ಯ ಮಾಡ್ದಂಗೆ. ಯಾಕಂದ್ರೆ ಸಂಜೆ ಟೈಮ್ದಾಗ ಇರೋದು ಡೌಟ್. ಅವ್ರು ಅದಾರಲ್ಲ ಅಲ್ಲೇ ನೋಡ್ರಿ.
ಅದಾರ ಅದಾರ ಅದಾರ.
ಅಲ್ಲಿ ಅವ್ರು ಭಾಳ ಅಂದ್ರೆ ಭಾಳ ಫಾಸ್ಟ್ ಪೋಣಿಸ್ತಾರಲ್ಲ ಅವ್ರು.
ಹಾಂ ರೀ.
ಹ್ಞೂ ನೋಡಿ, ಆಲ್ರೆಡಿ ಭಾಳ ಮಂದಿ ಮಂದಿ ನಿಂತಾರಲ್ಲಿ ಈಗ ಪೋಣಿಸ್ರಿ ಪೋಣಿಸ್ರಿ ಅಂತೇಳಿ.
ಹ್ಮ್
ಆಮ್ಯಾಗ ಅವ್ರು ಸ್ಟೈಲಿಸ್ಟ್ ಪೋಣಿಸ್ತಾರೆ. ಈಚೆ ಕಡೆ ಬಾ, ಈಚೆ ಕಡೆ ಯಾರಿಲ್ಲ, ಇಲ್ಲಿ ಫುಲ್ ಖಾಲಿ ಅದ ನೋಡು. ನೋಡ್ರಿ, ನಾವು ಮನ್ಯಾಗ ಪೋಣ್ಸೋದಕ್ಕೆ ಇವ್ರು ಪೋಣ್ಸೋದಕ್ಕೆ ಎಷ್ಟು ಫರಕ್ ಐತಿ. ಈ ನಮೂನಿ ಡಿಸೈನ್ ಹಾಕ್ಕೊಡ್ತಾರೆ ಎಲ್ಲ ಇವ್ರು ಪೋಣ್ಸಿದ್ಮ್ಯಾಗ. ಆಮ್ಯಾಗ ಭಾಳ ಫಾಸ್ಟ್ ಪೋಣಿಸ್ತಾರೆ ಇವ್ರು. ಈಗ ನಾವು ಕೊಟ್ಟು ಹೋಗೋಣ, ನಾವು ಚಾಕ ಚಾಯ್ ಕುಡಿದು ಬರೋಣ ಹೋಗಿ. ಹ್ಞೂ
ಅದಕ್ ದಾರ ಹಾಕ್ಬೇಕು ಬ್ಯಾರೆ ಹಸಿರು ಕಲರ್ ಅಂದ ಅದ್ ತೆಗದ್ ಬಿಡ. ಅದ್ ಮನ್ಯಾಗ ಮನ್ಯಾಗ ಸುಮ್ನ ಅರ್ಜೆಂಟಿಗೆ ಗೋಣ್ಸಿತ್ತದ.
ಹ್ಞೂ
ಇನ್ನು ಗೊಂಡೆ ಕಟ್ಟಬೇಕು, ದಾರ ಕಟ್ಟಬೇಕು.
ಹಾ, ಗೊಂಡೆ ಕಟ್ಬೇಕ.
ಲಾಸ್ಟ್ ಟೈಮ್ ಬಂದಿತ್ತಲ್ಲ ನಾವು ಸುಮ್ಮನೆ, ಅಮ್ಮ ನಾನು ನೀನು ಬಂದಿದ್ವಲ್ಲ ಇಲ್ಲಿ, ಬಂದು ಹಾಕ್ಸ್ಕೊಂಡು ಹೋಗಿದ್ವಿ.
ಅದು ಅದು ಹೊಸ ತಗೊಂಡಾಗ ಒಂದ್
ಹ್ಞೂ ಅವಾಗನೇ. ಅಂದ್ರೆ ಈಗ ಎಷ್ಟು ವರ್ಷ ಆತ?
ಒಂದ್ ದೇಡ್ ವರ್ಷ ಆತೇನ್ರಿ ತಗೊಂಡ್.
ಎರಡು ವರ್ಷ ಆತ, ಹೆಚ್ಚಿಗೆ ಆಗಿಲ್ಲ.
ದೇಡ್ ವರ್ಷ ಆತ.
ನಾ ಮಾಡುವಂಥ ಕೆಲಸ ಯಾವುದೇ ಇರಲಿ ಅಷ್ಟು ಈಸಿ ಇಲ್ಲ. ಅವ್ರು ಬರೀ ಪೊನ್ಸರ್ನಾಗ ಅಷ್ಟೇ ನೋಡೋದು ಹೆಂಗೆ ಹೆಂಗೆ ಮಾಡ್ಕೊಳತ್ತಾರೆ ಇವತ್ತು ದಾರ.
ಹೌದ್ ಮತ್ರಿ, ಯಾವ್ದು ಈಸಿ ಇರಂಗಿಲ್ಲ ಕೆಲ್ಸ.
ಅಲ್ಲಿ नहीं भरी थी क्या?
ಏನು ರೆಡಿ ಆತ?
ರೆಡಿ ಆತ್ ನೋಡ್ರಿ. ಎಷ್ಟ್ ಮಸ್ತ್ ಏನದ ನೋಡ್ರಿ ಅವ್ರ.
ಎಷ್ಟು ಮಸ್ತ್ ಅನ್ನೋದ್ರ, ಫಾಸ್ಟ್ ಅನ್ನೋದ್ರ, ಚಂದ ಅನ್ನೋದ್ರ. ಆಮೇಲೆ ದೊಂಡೆದ ಹಾಕ್ಸಿವಿ ಹಸರ್ದ.
ಹಾ, ಚೆನ್ನಾತಲ್ಲ.
ಹ್ಞೂ ಹೋಗೋಣ ಈಗ.
ಇಂಥ ಥಂಡಿ ಒಳಗೆ ಐಸ್ ಕ್ರೀಮ್ ಬೇಕಾ?
ಮಮ್ಮಿ, ಇದ ಮಾಡಿ ಇದು ಮಾಡಿ ಏನೋ ಆರ್ಡ್ರ್ ಏನು ಇದು ಮಾಡಿ ಏನು ಆರ್ಡ್ರ್ ಇದು ಮಾಡಿಯಾ?
ತಡಿ, ಇದ್ರಾಗ ಒಂದು ಚಾಯ್ಸ್ ಮಾಡೀನಿ, ಅಲ್ಲಿ ಬರ್ತೈತೆ ಅವಾಗ ನೋಡಂತೆ. ಪಪ್ಪ ಅಲ್ಲಿ ಪ್ಯಾಂಟ್ ಫಿಟ್ಟಿಂಗ್ ಹಿಡ್ಕೊಂಬರಕ್ಕೆ ಹೋಗ್ಯಾರ, ಅಲ್ಲಿವರೆಗೂ ನಾವು ಐಸ್ ಕ್ರೀಮ್ ತಿನ್ನೋಣ.
ಹ್ಞೂ.
ಸುಮ್ಮನ ಸ್ಟಾರ್ಟ್ ಮಾಡು.
ಐತಿ, ನೋಡಾಕರ ಸೂಪರ್ ಐತಿ.
ಹ್ಞೂ, ಮುಂದಕ್ಕೆ ನೀನು ಮತ್ತೆ ಅದು ಗ್ಲಾಸ್ ಬಿದ್ದಿದ್ದೈತೆ.